ನಮಸ್ತೆ ವೀಕ್ಷಕರೇ, ಕವಡೆ ಶಾಸ್ತ್ರದಿಂದ ಭವಿಷ್ಯವಾಣಿ ನಿಮ್ಮ ಸಮಸ್ಯೆಗಳಿಗೆ ತೀರ್ಪು ನೀಡುತ್ತಾಳೆ ಶ್ರೀ ಕಣ್ಣನೂರು ಮಾರಿಯಮ್ಮ ದೇವಿ ಹಾಗೂ ಮಹಾಕಾಳಿ ದೇವಿ. ಸ್ನೇಹಿತರೆ, ಬೆಂಗಳೂರು ಉತ್ತರ ತಾಲೂಕಿನ ಸಿಂಗನಾಯಕನ ಹಳ್ಳಿ ಬಳಿ ಇರುವ ಮುದ್ದನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಶ್ರೀ ಕಣ್ಣನೂರು ಮಾರಿಯಮ್ಮ ದೇವಿ ಮತ್ತು ಶ್ರೀ ಮಹಾಕಾಳಿ ದೇವಿ ದೇವಾಲಯ. ಈ ದೇವಾಲಯದಲ್ಲಿ ನೂರಾರು ಜನ ಭಕ್ತರು ತಮ್ಮ ಸಮಸ್ಯೆಗಳಿಗೆ ಕವಡೆ ಶಾಸ್ತ್ರದ ಮೂಲಕ ಪರಿಹಾರ ಕಂಡುಕೊಳ್ಳುತ್ತಿದ್ದಾರೆ. ಇಲ್ಲಿನ ಬನ್ನಿಮರ ದೇವಿಯ ಕೃಪೆ ಜನರ ಹಲವು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಮೂಲಕ ದಿನದಿಂದ ದಿನಕ್ಕೆ ಭಕ್ತಾದಿಗಳ ಸಂಖ್ಯೆ ಹೆಚ್ಚುತ್ತಲಿದೆ. ಈ ದೇವಾಲಯದಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ವಿಶೇಷವಾಗಿ ಅಮಾವಾಸ್ಯೆ ಪೂರ್ಣಿಮೆಯ ದಿನ ಯಾವುದೇ ಪರಿಹಾರಕ್ಕೂ ಹಣ ಪಡೆಯದೆ ಉಚಿತವಾಗಿ ದೇವಿಯ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ ಶ್ರೀ ದೇವಿ ಆರಾಧಕರಾದ ಚಂದ್ರಶೇಖರ್ ರವರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಮೂರು ಎಂಟು ಸೊನ್ನೆ ಒಂಬತ್ತು ಒಂದು ಎಂಟು ಎಂಟು ಒಂದು ಮೂರು.